ಆಸ್ಕ್ ನ್ಯೂಸ್, ಇದು ಎಲ್ಲರಂತಲ್ಲ.
ಆತ್ಮೀಯ ವೀಕ್ಷಕರೇ, ನಿಮ್ಮೆಲ್ಲರಿಗೂ ಸ್ವಾಗತವನ್ನು ಮಾಡಿ. ಗದಗ್ ಬೆಟಗೇರಿ ಅಂಜುಮನ್ ಎ ಇಸ್ಲಾಮಿಕ್ ಕಮಿಟಿ ಆಡಳಿತ ಮಂಡಳಿ ಚುನಾವಣೆ ನಡೀತಾ ಇದೆ. 28/9/2025 ಬೆಳಿಗ್ಗೆ 8ರಿಂದ ಸಂಜೆ 4ವರೆಗೆ ಮುನ್ಸಿಪಲ್ ಹೈಸ್ಕೂಲ್ ಮೈದಾನ ಏನು ಇದೆಯಲ್ಲ, ಅಲ್ಲಿ ಮತದಾನ ನಡೀತಿದೆ. ಸುಮಾರು 6200 ಮತದಾರರಿದ್ದಾರೆ. ಇದು 16 ವರ್ಷದ ನಂತರ ನಡೀತಾ ಇದೆ. ಹೀಗಾಗಿ ಸಿಕ್ಕಾಪಟ್ಟೆ ಪೈಪೋಟಿ ಇದೆ. ಆಯ್ಕೆ ಮಾಡಬೇಕಾಗಿದ್ದು 11 ಜನರನ್ನ, ಸ್ಪರ್ಧೆ ಮಾಡಿದ್ದು 41 ಜನ. ಸೊ ಅದರಲ್ಲಿ ನಮ್ಮ ಅಬ್ದುಲ್ ಮುನಾಫ್ ಮುಲ್ಲಾ ಒಬ್ರು, ಅವ್ರು ಪಕ್ಷೇತರವಾಗಿ ನಿಂತ್ಕೊಂಡಿದ್ದಾರೆ. ಸಾಕಷ್ಟು ಈಗ ಅವರು ಮಿಸಸ್ ವಾರ್ಡ್ ನಂಬರ್ 20 ನಗರಸಭೆ ಸದಸ್ಯರು, ಅಲ್ಲಿ ಕೆಲಸ ಮಾಡಿದ್ದಾರೆ ಅವರು. ಇವ್ರ ಮಿಸಸ್ ಮಾತ್ರ ಕಾಂಗ್ರೆಸ್ಸಿನಿಂದ ನಿಂತ್ಕೊಂಡು ಗೆದ್ಕೊಂಡು ಇವತ್ತು ಅಲ್ಲಿ ಜನಪ್ರಿಯರಾಗಿದ್ದಾರೆ. ಇವರು ಮಾತ್ರ ಈಗ ಪಕ್ಷೇತರ ನಿಂತ್ಕೊಂಡಿದ್ದಾರೆ. ಇವರ ಕ್ರಮ ಸಂಖ್ಯೆ 5, ಇವರ ಚಿಹ್ನೆ ಮೈಕು. ಇವತ್ತು ನಮ್ಮ ಜೊತೆಗೆ ಅವರಿದ್ದಾರೆ, ತಮ್ಮ ವಿಚಾರಗಳನ್ನು ಮತದಾರರ ಜೊತೆಗೆ ಹಂಚಿಕೊಳ್ಳಿಕ್ಕೆ. ಅವರನ್ನು ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಮಾಡೋಣ. ಸ್ವಾಗತ ಸರ್. ತಮ್ಮ ಈ ಅಂಜುಮನ್ ಚುನಾವಣೆಗೆ ಎಲೆಕ್ಷನ್ ನಿಂತ್ಕೊಳ್ಳೋ ಕಾರಣ ಏನು ಅವೆಲ್ಲ ವಿಚಾರ ಮಾಡಬೇಕಾಗಿದೆ. ಮೊದಲು ನಿಮ್ದು ಒಂದು ಪರಿಚಯ ಆಗಲಿ ಅಂತ.
ನನ್ನ ಹೆಸರು ಅಬ್ದುಲ್ ಮುನಾಫ್ ಹಸನ್ ಸಾಬ್ ಮುಲ್ಲಾ. ನನ್ನ ವೃತ್ತಿ ಅಂದರೆ ನನ್ನ ಕೆಲಸ ಸೆಂಟ್ರಿಂಗ್ ಪ್ಲೇಟ್, ಗದಗ ಬೆಟಗೇರಿ ಮತ್ತು ಗದಗ ಜಿಲ್ಲಾದಲ್ಲಿ. ಅದಕ್ಕಿಂತ ಮುಂಚೆ ನಾನು 10 ವರ್ಷ ಕೇಬಲ್ ಕೆಲಸ ಮಾಡಿದ್ದೇನೆ. ಅದಕ್ಕಿಂತ ಮುಂಚೆ ನಮ್ಮ ಜಮಾತಿನ ಸೇವೆ ಮಾಡಿದ್ದೇನೆ, ಖಾನ್ ಬಾ ಮುಸ್ಲಿಂ ಜಮಾತ್ ಅಂತೇಳಿ. ಆ ಜಮಾತ್
ನಿಮ್ಮ ಶಿಕ್ಷಣ ಏನು? ಆಮೇಲೆ ಅದನ್ನು ಕೇಳೋಣ. ಈಗ ಶಿಕ್ಷಣ ಏನು, ಎಲ್ಲಿವರೆಗೆ ಕಲ್ತೀರಿ?
ನಮ್ಮದು ಶಿಕ್ಷಣ ಸರ SSLC ಆಗಿದೆ.
ಹಾ,
ಅಲ್ಲಿ ಮಟ್ಟ ನಾವು ಓದೀನಿ.
ಓದಿರಿ. ನಿಮ್ಮ ತಂದೆ ತಾಯಿ ಏನ್ ಮಾಡ್ತಿದ್ರು?
ನಮ್ಮ ತಂದೆ ತಾಯಿಯವರು ಬಡತನ ರೀತಿ ಬಂದವರು.
ಓಕೆ.
ಅವ್ರದ್ದೇ ಆದಂಥ ಸಣ್ಣ ಆದಾಯ ಮ್ಯಾಗ ನಮ್ಮ ಜೀವನ ಇತ್ತು.
ಹಾ,
ನಾವು ಬಡತನದಿಂದ ಇದ್ದವರು.
ಓಕೆ. ನಿಮ್ದು ಮದುವೆ?
1996ರಲ್ಲಿ ಆಗಿದೆ ಸರ್.
ಹಾ
ನನಗೆ 2 ಮಕ್ಕಳು,
ಹಾ,
2 ಗಂಡು ಮಕ್ಕಳು. ಅವು 2 ಮಕ್ಕಳನ್ನ ಮಾಡಿದ್ದೇನೆ.
ಓಕೆ ಓಕೆ
ತಿರುಗಿ ಮೊಮ್ಮಕ್ಕಳು ಬಂದಾರೆ ಈಗ. ಅದಾದ ನಂತರ ನನಗೆ ವಯಸ್ಸು 50.
ಓಕೆ. ನಿಮ್ಮ ಮಿಸಸ್ ನಗರಸಭಾ ಸದಸ್ಯರ?
ಹ್ಞೂ ರೀ, ವಾರ್ಡ್ ನಂಬರ್ 20, ಶ್ರೀಮತಿ ಪರ್ವೀನ್ ಬಾನು ಅಬ್ದುಲ್ ಮುನಾಫ್ ಮುಲ್ಲಾ.
ಓಕೆ
ಈಗ ಕೂಡ ಇನ್ನೂ ಅವರು ನಗರಸಭೆ ಸೇವೆ ಮಾಡ್ತಿದ್ದಾರೆ.
ಓಕೆ. ಇಷ್ಟು ನಿಮ್ಮ ಪರಿಚಯ.
ಪರಿಚಯ
ಸರಿ, ವೃತ್ತಿಯಲ್ಲಿ ನಿಮ್ದು ಕೇಬಲ್ ಕೆಲಸ, ಅದು ಈಗ ಸೆಂಟ್ರಿಂಗ್ ಏನೋ ಮಾಡ್ತೀನಂದ್ರೆ ಇದ ಈಗ ಸದ್ಯ.
ಅದ ಸರ್, ಸೆಂಟ್ರಿಂಗ್ ಪ್ಲೇಟ್.
ಓಕೆ. ಸಮಾಜ ಸೇವೆ ಯಾವಾಗ ಸ್ಟಾರ್ಟ್ ಮಾಡಿದ್ರಿ?
ಸಮಾಜ ಸೇವೆ ನಾನು ಮೊದಲು ನಮ್ಮ ಜಮಾತಿನ ಸೇವೆ.
ಹ್ಮ್
ಆರ್ಥಿಕ ಪರಿಸ್ಥಿತಿ ಅವಾಗ. ಆ ಜಮಾತದ ಕೆಲಸ ಮಾಡಿದ್ರೆ ನನಗೆ ಉಪಜೀವನ ಇತ್ತು.
ಓಕೆ.
ಖಾನ್ಬಾ ಮುಸ್ಲಿಂ ಜಮಾತ್ ನಮ್ಮ ಚೇರ್ಮನ್ ಇದ್ದಾಗ ನಾನು ಯಾರ ತೀರ್ಕೊಂಡ್ರೆ ಊಟಕ್ಕೆ ಹೇಳಿ ಹೋಗೋದು, ಯಾರ ಮದ್ವೆ ಇದ್ರೆ ಹೇಳಕ್ ಹೋಗೋದು, ಯಾರ ತೀರ್ಕೊಂಡ್ರೆ ಊಟಕ್ಕೆ ಹೇಳೋದು. ಮತ್ತು ಮಾರ್ಕೆಟ್ನಾಗ ಸಣ್ಣದು ಬೇಡಿ ಅಂಗಡಿ ಇತ್ತು ನಂದು, ಕಪಾಟ್ನಾಗ ಜೀವನ ಮಾಡ್ದವನ.
ಓಕೆ.
ಅಲ್ಲಿಂದ ನಮ್ದು ಬಂದಂತ ವೃತ್ತಿ.
ಆಮೇಲೆ ಬೆಳೀತಾ ಬೆಳೀತಾ
ಬೆಳೀತಾ ಬೆಳೀತಾ ಅಂದ್ರೆ ನಾನು ನನ್ನದೇ ಆದಂಥ ಒಂದು ವಿಶ್ವಾಸ, ನನಗೆ ಒಂದು ಗುರುಜಿ ಅಂದರೆ ಒಬ್ಬರು ಗುರುಜಿ ಒಬ್ಬರು ಸಿಕ್ಕಿದ್ರು, ಹಿರಿಯರು ಅಂತ ನಾವು ಅಂತೀವಿ. ಅವರು ಒಂದು ಹೇಳಿದರು, ಮನುಷ್ಯ ಮುಂದೆ ಬರ್ಬೇಕು ಏನ ಮಾಡ್ಬೇಕು ಅಂತ ಕೇಳಿದೆ ನಾನು. ಅವ್ರು ನನಗೊಂದು ಹೇಳಿದರು, ಮೊದಲು ನೀನು ಚರ್ಚೆ ಆದಾಗಿರ್ಬೇಕು, ಪರಿಚಯ ಆಗ್ಬೇಕು, ಆಮೇಲೆ ಖರ್ಚದಾಗ ಬರ್ಬೇಕು, ನಿನಗೆ ಮೂರು ಭಾವನೆ ಇರಬೇಕು, ಅವಾಗ ನೀನು ನಿನ್ನದೇ ಆದಂಥ ಒಂದು ಸಿದ್ಧಾಂತ ನೀನು ಬೆಳವಣಿಗೆ ಬೆಳಿತೈತಿ ಅಂದ್ರೆ. ನಾ ಏನು ಮಾಡಿದೆ ಸರ್, ಫಸ್ಟ್ ನಾನು ಚರ್ಚೆ ಆದೆ, ಚರ್ಚೆ ಆದೆ ಓಣಿ ಒಳಗೆ, ಅಂದ್ರೆ ಆಜು ಬಾಜು ಜನರ ಜೋಡಿ ಸಂಪರ್ಕ ಬೆಳೆಸಿದೆ, ಆಮೇಲೆ ಪರಿಚಯ ಆದೆ. ಆ ನಂತರ ಎಲ್ಲ ಸಮಾಜ ಚಟುವಟಿಕೆ ಹಾಗೂ ಎಲ್ಲ ಜಮಾತಿನ ಕಾರ್ಯಕ್ರಮ ಓಣಿ ಒಳಗೆ ಎಲ್ಲ ಭಾಗದಾಗ ನಾ ಅವ್ರ ಜೋಡಿ ಅಡ್ಡಾಡೋದು, ಸಾಮೂಹಿಕ ಒಂದು ಕೆಲಸ ಮಾಡೋದು, ಸಾಮಾಜಿಕ ಜೋಡಿ ಇರೋದು, ಒಂದು ಭಾವೈಕ್ಯತೆ ಕಾರ್ಯಕ್ರಮ ಮಾಡೋದು, ಇಂಥ ಎಲ್ಲ ನಮ್ಮ ಜಮಾತ ಸೇವೆ ಮಾಡೋದು. ನಮ್ಮ ಜಮಾತದ ಸುಮಾರು ಒಂದು 15 ವರ್ಷ ಮಾಡಿದ್ದೆ ನಾನು. ಆ ಜಮಾತ್ ಸೇವೆ ಒಳಗೆ ನಾವು ಈದ್ ಮಿಲಾದ್ನಾಗ ಸಾಮೂಹಿಕ ವಿವಾಹ, ಖತ್ನಾ ಕಾರ್ಯಕ್ರಮ, ಬಡವರಿಗೆ ಇದು ಕೊಡೋದು ಎಲ್ಲ ನಮ್ಮ ಹಿರಿಯರು ಇದ್ರು. ಅವ್ರ ತಳಗೆ ನಾನು ಕೆಲಸ ಮಾಡ್ತಿದ್ದೆ. ಆ ಜಮಾತದ ಅಂದ್ರೆ ಏನು ಅದು ಅರ್ಥಪೂರ್ವವಾಗಿ ನನಗೆ ಮಾಹಿತಿ ಐತೆ ಸರ್.
ಜಮಾತ್ ಅಂದ್ರೆ ಏನು?
ಜಮಾತ್ ಸೇವೆ ಮಾಡೋದ್ರೆ ಹೇಳಿದ್ನಲ್ಲ ಸರ್, ಹಿಂಗ ಲಗ್ನಕ್ಕೆ ಹೋಗೋದು, ದಪ್ತರ ಅಂತ ಬರೀತಾರ, ನಿಕಾ ಅಂತ ಬರೀತಾರ, ಆ ಬುಕ್ಕ ತೊಗೊಂಡು ಹೋಗೋದು, ರಶೀಟ್ ಹರಿತಿದ್ರು ನಮ್ಮ ಚೇರ್ಮನ್ ಅವರಿಂದೆಲ್ಲ ಗದಗ ಬೆಟಗೇರಿಗೆ.
ಓಕೆ.
ಮತ್ತು ನಾವು ಈದ್ ಮಿಲಾದ್ನ್ಯಾಗ ನಾವು ಲಗ್ನ ಮಾಡೀವಿ ಒಂದು 10 ವರ್ಷ. ಅವ್ರು ಹೇಳ್ತಿದ್ರು, ನೋಡಪ್ಪ ಅಲ್ಲಿ ನಮ್ಮ ಸಮಾಜ ಹಿರಿಯರು ಅದಾರ, ಬೆಟಗೇರಿಯಾಗ ಅದಾರ, ನಾ ಅಲ್ಲಿ ಚಂದ ಹರಿದು ಬಂದಿನಿ, ನೀವು ಇಸ್ಕೊಂಬ ಎಲ್ಲ ಮಾಡಿದ್ದೆ ಅಂತ ಜಮಾತ್ ಸೇವೆ ಮಾಡೋದು ನಾವು.
ಮುಸ್ಲಿಂ ಸೇವೆ ಏನ್ ಮಾಡಿರಿ?
ಮುಸ್ಲಿಂ ಸೇವೆನ ಜಮಾತ್ ಸೇವೆ ಇರೋದು.
ಓಕೆ. ಅದು ಮುಸ್ಲಿಂ ಅಂದ್ರೆ ಜಮಾತ್.
ಮತ್ತು ಜಮಾತ್.
ಓಕೆ.
ಜಮಾತ್ ದೊಡ್ಡದು, ನಾ ಜಮಾತ್ಗೆ ನಾವು ದೊಡ್ಡವಲ್ಲ. ನಮ್ಮ ಗದಗ ಪೇಟೆ ಜಮಾತ್ ಇದು, ಅದು ನಮ್ಗೆ ದೊಡ್ಡದು. ಜಮಾತ್ ಹೇಳಿದ ಕೆಲಸ ಮಾಡೋದು ನಮ್ದು ವೃತ್ತಿ.
ಎಷ್ಟು ವರ್ಷ ಆತ್ ಮಾಡ್ತಾ ಇದ್ನಿ?
ನಾನು 10 ವರ್ಷ ಮಾಡಿ ಸರ್, 10ರಿಂದ 12 ವರ್ಷ ಮಾಡಿದೆ. ಅದಾದ ನಂತರ ಮತ್ತೆ ನಾನು ಹೇಳಿದ್ನಲ್ಲ ನಿಮಗೆ, ಚರ್ಚಾ ಪರಿಚಯ ಅಂತ ಹೇಳಿ. ನಾನು ಮೊದಲು ಜಮಾತ್ ಸೇವೆ ಮಾಡಿದೆ, ಆ ನಂತರ ಪರಿಚಯ ಆದೆ, ಆಮ್ಯಾಗ ಖರ್ಚು ಅಂತ ಬಂತು. ಖರ್ಚು ಅಂದ್ರೆ ನಾನು ದುಡಿಮೆ ಒಳಗೆ ಮುಂದೆ ಬಂದೆ. ಮುಂದೆ ಬಂದಾಗ ಮತ್ತೆ ಎಲ್ಲರ ಜೋಡಿನೂ ನಾ ಏನು ಮಾಡಕ್ ಬಂದೆ, 10 ರೂಪಾಯಿ ದುಡಿದ್ರೆ 1 ರೂಪಾಯಿ ನಾನು ಬಡವರಿಗೆ ಕೆಲಸ ಮಾಡ್ಬೇಕಂತ ಮೊದಲಿಂತ ಮಾಡ್ಕೊಂಡಿದ್ದೀನಿ, ಮುಂದೂ ಮಾಡ್ತೀನಿ ಅಂತ ಆ ವಿಶ್ವಾಸಕ್ಕೆ ನನಗೆಲ್ಲರೂ ಗದಗ ಪೇಟೆ ಜನರು ಮೆಚ್ಚಿದ್ರು.
ಕಾಂಗ್ರೆಸ್ ಪಕ್ಷ ಯಾವಾಗ ಸೇರಿ ರಾಜಕೀಯಕ್ಕೆ ಯಾವಾಗ ಬಂದ್ರಿ?
ರಾಜಕೀಯ ಸರ್ ನಾ 2009ರಾಗ ಸೇರ್ತೀನಿ ಸರ್. ಆದ್ರೆ ಸಾಹೇಬರು ಎಲೆಕ್ಷನ್ ಕರೆದಾಗ ನಮ್ಮೆಲ್ಲರೂ ಗದಗ ಬೆಟಗೇರಿ ಅದು ಜಮಾತ್ನವರು ಹಿರಿಯರು ಹೇಳ್ತಿದ್ರಲ್ಲ, ಅವ್ರು ಬಂದಾಗ ಎಲೆಕ್ಷನ್ ಮಾಡ್ತಿದ್ವಿ, ನಮ್ಮ ಮನೆಗೆ ಹೋಗ್ತಿದ್ವಿ. ಅಷ್ಟೇ ಸರ್.
ಇಷ್ಟು ಮತ್ತೇನಿಲ್ಲ.
ಏನಿಲ್ಲ.
ಎಸ್ ಕೆ ಪಾಟೀಲ್ ಜೊತೆಗೆ ಪರಿಚಯ ಹೆಂಗದ?
ಪರಿಚಯ ಹೇಳಿದ್ನ ಸರ್, 2009-10ರಿಂದ ನಾನು ರಾಜಕೀಯ ಒಂದು 25 ವರ್ಷ ಗುರುತಿಸ್ಕೊಂಡೆ. ನಾ ಮಾಡುವಂಥ ಎಲ್ಲ ಕೆಲಸ ನೋಡ್ಕೊಂಡು ಸಾಹೇಬರು ನನಗೆ ನನ್ನ ನಂಬಿ ನನ್ನ ಮಿಸ್ಸಸ್ಗೆ ಟ್ರೀಟ್ ಕೊಟ್ಟರು. ಜನರಿಗೆ ವಿಶ್ವಾಸ ತೊಗೊಂಬಂದು ನಾನು ಆಲ್ರೆಡಿ ಟೈಲರಿಂಗು ಮತ್ತು ಹಲವಾರು ಕೆಲಸ ಮಾಡೋದು ಮನಿ ನಾನು ಅಂತೇಳಿ ಜನರಿಗೆ ಮೂಡಿಸ್ಕೊಂಡೆ, ಪರಿಚಯ ಆದೆ. ಅದೇ ರೀತಿ ನೋಡಿ ನನಗೆ ಮತದಾನ ಮಾಡಿ ಸಾಹೇಬರಿಗೆ ನಾನು ವಿಶ್ವಾಸ ತಗೊಂಡು ಗೆಲ್ಲಿ ಬಂದ್ರಿ ಸರ್.
ಓಕೆ, ಅಂಜುಮನ್ ಅಂದ್ರೇನು?
ಗೆದ್ರು. ಅಂಜುಮನ್
ಯಾಕಂದ್ರೆ ಅಂಜುಮನ್-ಏ-ಇಸ್ಲಾಮಿಕ್ ಕಮಿಟಿ ಪರಿಚಯ ಐತೆ.
ಅಂಜುಮನ್-ಏ-ಇಸ್ಲಾಂ ಅಂದ್ರೆ ನಮ್ಮ ಅಂಜುಮನ್ ಅಂದ್ರೆ ಒಂದು ಕಮಿಟಿ, ಇಸ್ಲಾಂ ಅಂದ್ರೆ ನಮ್ಮ ಧರ್ಮ.
ಅಲ್ಲ, ಅಂಜುಮನ್ ಕಮಿಟಿ, ಅಂಜುಮನ್ ಇದು ಹೆಸರು.
ಹೆಸರು ಅಂದ್ರೆ ಒಂದು ಮೊದಲಿಂದ ಏನ್ ನಮ್ಮ ಸ್ವಾತಂತ್ರ್ಯ ಸಿದ್ಮ್ಯಾಗ ಒಂದು ಏನ್ ಮಾಡಿದ್ರಲ್ಲ, ಅದು ಅಂಜುಮನ್ ನಮ್ ಕಟ್ಟಿದ್ದದು. ನಾವು ಮುಸಲ್ಮಾನರು ಅಂತೇಳಿ ಅಂಜುಮನ್ ಕಟ್ಟಿದ್ದದು ಸಂಸ್ಥಾ. ಇಸ್ಲಾಂ ಅಂದ್ರೆ ನಮ್ಮ ಧರ್ಮ.
ಓಕೆ, ಆಯ್ತು. ಈಗ ಚುನಾವಣೆಗೆ ಸ್ಪರ್ಧೆ ಮಾಡ್ಲಿಕ್ಕೆ ಏನ್ ಕಾರಣ ನೀವು?
ಚುನಾವಣೆಗೆ ಪ್ರಶ್ನೆ ಮಾಡೋದು ಬಂದಿರೋ ವಿಷಯ ಏನಂತ ಸರ, ಗದಗ ಬೆಟಗೇರಿ ಒಳಗ ಒಂದು ಒಳ್ಳೆ ಬಹಳ ವರ್ಷದಿಂದ ಇಲೆಕ್ಷನ್ ಆಗಿಲ್ಲ. 16 ವರ್ಷ ನಾನು ನಮ್ಮ ಹಿರಿಯರು ನಿಂತಿದ್ರು, ನಾ ಇಲೆಕ್ಷನ್ ಮಾಡಿದ್ದೆ. 3 ಗುಂಪಾಗಿ ಮಾಡಿದ್ರು, ಅವಾಗ ನಿಂತ್ರು. ಅದಾದ ನಂತರ ಸಾಕಷ್ಟು ವರ್ಷ ನಂತರ ಈಗ ಬಂತು. ಮತ್ ಬೇರೆದವ್ರು ಯಾರ ಮೊದ್ಲು ಅದ್ರಾಗ ತಾವು ಮನೆ ಆಫೀಸ್ನಾಗ ಕಮಿಟಿ ಮಾಡ್ಕೊಂಡು ತಾವು ಮಾಡ್ಕೊಂಡ್ರು, ಇಲ್ಲಿ ಮಟ್ಟ ನಡೀತು. ಆದ ನಂತರ ಮತ್ತೆ ಗದಿ ಬೆಟಗೇರಿ ಒಳಗ ಇಲ್ಲಪ್ಪ ನೀನು ಕೆಲಸ ಮಾಡೋದು ಒಂದು ಲಕ್ಷಣ ಐತಿ, ನೀನ್ ನಿಂದ್ರು ಅಂತ ಹೇಳಿ ನಮ್ಮ ಗದಗ ಬೆಟಗೇರಿ ಎಲ್ಲಾ ಮಸೂದಿ ಜಮಾತ್ನವ್ರು ಹೇಳಿದ ನಂತರ ನಾನು ನಿರ್ಣಯ ಮಾಡಿದೆ.
ಸರಿ, ಈಗ ನಿಮ್ಮ ಮಿಸ್ಸಸ್ ನಗರಸಭೆ ಒಳಗ ಕಾಂಗ್ರೆಸ್ ಪ್ರತಿನಿಧಿಸ್ತಾರೆ, ಹೌದಿಲ್ಲ?
ಹೌದು.
ಮತ್ತೆ ಇಲ್ಲಿ ನೀವ್ ಯಾಕೆ ಪಕ್ಷೇತರಕ್ಕೆ ನಿಂತ್ರಿ?
ಅಂದ್ರೆ ಇದು ರಾಜಕೀಯ ಆಗ್ಬಾರ್ದ್ರಿ, ಸಮಾಜದವರು ಕೆಲಸ ಇದು. ಇದು ಇರೋದು ಸಮಾಜ ಇಲೆಕ್ಷನ್, ರಾಜಕೀಯ ತರಬಾರ್ದು ನಾವು. ಸಮಾಜ ಮಂದಿ ನಾವು ಒಂದಾದಾಗ ಅದು ನಮ್ಮ ಸಮಾಜ ಒಂದೈತೆ ಅಂತ ಗೊತ್ತಾಗತ್ತೆ. ಅದಕ್ಕೆ ನಾವು ದಯಮಾಡಿ ಯಾರು ಅದು ರಾಜಕೀಯ ಮಾಡ್ಕೊಂಬೋದು ಬೇಡ. ನಾನು ಕರೆದ್ರೆ ನನಗೆ ಮುಲ್ಲವ್ರ ನನ್ನ ಗ್ರೂಪ್ನಾಗ ಬರ್ರಿ, ಮುಲ್ಲ ನಿಮ್ಮ ಗ್ರೂಪ್ನಾಗ ಬರ್ರಿ, ಇಲ್ಲಪ್ಪ ನಾನು ಪಕ್ಷೇತರ ನಿಂತೀನಿ, ನನ್ನ ಸಮಾಜ ಬಗ್ಗೆ ನಾನು ಕೆಲಸ ಮಾಡ್ತೀನಿ. ಅವರು ಸಮಾಜ ಕೆಲಸ ಮಾಡ್ತಾರ, ಆದ್ರೆ ನಾನು ಗುಂಪಿನಾಗ ಬರಲ್ಲ. ನಾ ಗೆದ್ದು ಬಂದ್ಮ್ಯಾಗ ಅವು ಗದಗ ಬೆಟಗೇರಿ ಏನ್ ಹೇಳ್ತೀರಿ ಜಮಾತ್ನವ್ರು, ಅದ್ರಾಗ ನಾನು ಭಾಗವಹಿಸ್ತೀನಿ.
ಈಗ ನಿಮ್ಗೆ ಮತದಾರ ಎಷ್ಟು ಜನ ಇದಾರೆ ಈಗ ಈ ಅಂಜುಮನ್?
6200 ಮಂದಿ ಅದಾರ ಸರ್.
ಎಷ್ಟು ಪರಿಚಯ ಅದಾರ
ಸರ್? ಗದಗ ಬೆಟಗೇರಿ ಎಲ್ಲ ಜಮಾತ್ನವರು ಪರಿಚಯ ಅದಾರ ಸರ್. ನಾನು 1993, 94ರಲ್ಲಿ ಹಿರಿಯರನ್ನ ಪಟ್ಟಿ ಹೇಳಿದ್ರೆ ನನ್ನ ಹೆಸರು ನಿನ್ನ ಹೆಸರು ಬಿಟ್ರ ಅನ್ನಬಾರ್ದು ಅಂತೇಳಿ ಗದಗ ಬೆಟಗೇರಿ ನಮ್ಮ ಸಮಾಜ ಐತಲ್ರಿ, ಮುಸಲ್ಮಾನ ಸಮಾಜ, ಮಸೂತಿ ಪ್ಲಸ್ ಜಮಾತ್ ಎಲ್ಲ ನಮ್ಗೆ ಅವ್ರ ಮನೆಗೆ ಹೋಗಿ ಭಾವಜ್ಞಾನ ಅವ್ರು ಭೇಟಿ ಆಗೋದು, ಹಲವಾರು ನಮ್ಮ ಜಮಾತ್ ಕೆಲಸ ಇತ್ತಲ್ಲ ನಾವು ಮಾಡ್ತಿದ್ವಿ. ಅವಾಗ ನೂರಾನಿ ಅವ್ರು ಎಲ್ಲಾರು ಇದ್ರು, ಅವ್ರು ಇಲ್ಲ ಒಬ್ಬರು ಹೇಳೋಗಿದ್ದು ಎಲ್ಲಾರು ನಮ್ಮ ಗದಗ ಏನು ಜಮಾತ್ ಇಲ್ಲ ಅವರೆಲ್ಲರೂ ಕೂಡಿ ನಮ್ಮ ಪರಿಚಯ ಐತ್ರಿ. ಅದ ಹೇಳಿದ ಚರ್ಚೆ ಪರಿಚಯ ಖರ್ಚು ಅಂತ ಹೇಳಿದ, ಅದ್ರ ಪ್ರಕಾರ ನಾನು ಅದ ಮಾಡಿದೆ. ಅದರಿಂದ ಇವತ್ತಿಗೆ ನಾನು ಸಮಾಜಕ್ಕೆ ನಾನು ಚುನಾವಣೆಯಾಗಿ ಇದ್ದೀನಿ.
ಸರಿ, ಈಗ ನೀವು ಚುನಾವಣೆ ನಿಂತ್ಕೊಂಡ್ರಿ ಪಕ್ಷೇತರ, ಎಲ್ಲರೂ ಭರವಸೆ ಕೊಡ್ತಾರ ಪ್ರಣಾಳಿಕೆ ಅಂತ. ಏನ್ ನಿಮ್ ಪ್ರಣಾಳಿಕೆ ಏನು?
ನಮ್ಮ ಪ್ರಣಾಳಿಕೆ ನೋಡಿ ಸರ್, ಒಂದೇದು 5 ಅದಾವ್ರಿ. ನಂದು ಚಿನ್ನನ ನಂಬರ್ 5 ನಂದು.
5.
ಅದ್ರ ಗ್ಯಾರಂಟಿನೂ 5 ಕೊಟ್ಬಿಟ್ಟಿನಿ ನಾನು ನಮ್ಮ ಸಮಾಜಕ್ಕೆ.
ಏನವು?
ಇನ್ನೇದು ನೋಡ್ರಿ, ಶಿಕ್ಷಣ.
ಶಿಕ್ಷಣ.
ಶಿಕ್ಷಣ ಬಹಳ ಸ್ವಲ್ಪ ನಾವು ಹಿಂದದೀವಿ. ಶಿಕ್ಷಣದ ನಮ್ಮ ಮಹಿಳೆಯರಿಗೆ ಯುವಕರಿಗೆ ಅದು ಮಾಡ್ಬೇಕಂತ ನಾನು ಸಿದ್ಧಾಂತ ಮಾಡ್ಕೊಂಡೆ. ಎರಡನೇದ್ದು ಆರೋಗ್ಯ. ಸಮಾಜದಂತ ಹೇಳಿ ಒಂದು ಹಾಸ್ಪಿಟಲ್ ಇಲ್ಲಿ ಹಾಸ್ಪಿಟಲ್ ಕಟ್ಬೇಕಂತ ವಿಚಾರ ಮಾಡೀನಿ ನಾನು.
ಮೂರನೇದು ನ್ಯಾಯ. ನಮ್ಮ ಸಮಾಜದ ಏನೇ ಇರಲಿ, ಪ್ರತಿ ವಾರ್ಡಿನಲ್ಲಿ ಪ್ರತಿ ಮಸೂದಿಲಿ ಆ ಜಮಾತಿನವರು ನಿರ್ಣಯ ಮಾಡಿ ಬಗೆಹರಿಸಿದ್ರೆ ಚಲೋ. ಇಲ್ರಿ ನೀವು ಅಂಜುಮನ್ ಬರಬೇಕಂದ್ರೆ ಅವ್ರು ಕರೆದ್ರೆ ನಾವು ಏನು ಎಷ್ಟು ಮಂದಿ ಬರ್ತೀರಿ ಅವ್ರ ಮನೆಗೆ ಹೋಗಿ ಅಲ್ಲಿ ಅವ್ರ ಮಸೂದಿ ಹೋಗಿ ನಿಂತು ಅವ್ರು ಏನು ಹೇಳ್ತಾರ ಅದು ನ್ಯಾಯ ತೊಗೊಂಡ್ಬಿಟ್ಟು ನಮ್ಮ ಜವಾಬ್ದಾರಿ.
ನೆಕ್ಸ್ಟ್.
ನೆಕ್ಸ್ಟ್ ಸರ, ಭಾಯ್ಚಾರ ಅಂದ್ರೆ ಪ್ರೇಮ ವಿಶ್ವಾಸ. ಇಲ್ಲಿ ಭಾಯ್ಚಾರ ಅಂದ್ರೆ ಅಣ್ಣ ತಮ್ಮಂದ್ರು, ಭಾರತತ್ವ ಅಂದ್ರೆ ಗದಗ ಬೆಟಗೇರಿ ನಮ್ಮ ಜಮಾತಿನವ್ರು ಅದಾರಲ್ಲ, ನಮ್ಮ ಅಣ್ಣ ತಮ್ಮಂದ್ರು, ನಮ್ಮ ತಂದೆ ತಾಯಿಗೆ ಹೆಚ್ಚು ನಾವು ಎಲ್ಲರಿಗೆ ಭಾವವ್ಯಕ್ತದಿಂದ ಅವ್ರ ನಡ್ಕೊಳ್ಳೋದು, ಮಾತಾಡೋದು, ಹಚ್ಕೊಂತ ಹೋಗೋದು.
ಭ್ರಾತೃತ್ವ. ಈಗಿಲ್ಲ ಈಗ?
ಈಗೂ ಅದಾರ ಸರ್.
ಓಕೆ, ಇನ್ನು ಮುಂದೂ ಇರ್ಲಿ ಅಂತ.
ಇರ್ಲಿ, ಏನೇ ಬರಲಿ ನಾವು ನಮ್ಮ ಸಮಾಜ ಭಾಯ್ಚಾರ ನಾವು ಕರೆದಾಗ ನಾವು ಹೋಗ್ತೀವಿ.
Okay, next.
Next ಶ್ರಮ. ನಾನು ಸಮಾಜಕ್ಕೆ ಏನು ಶ್ರಮ ಹಿಂದ್ ಮಾಡಿದ್ ಸರ್ ನಮ್ಮ ಜಮಾತ್ ಇದು. ಹಂಗ ಈಗ 35 ವಾರ್ಡ್ನ್ಯಾಗ ನಮ್ಮ ಜಮಾತ್ ಅದಾವು, 35 ವಾರ್ಡ್ನ್ಯಾಗ ಸಮಸ್ಯೆ ಅದಾವು. ಅವ್ರು ಯಾವಾಗ ಕರೆದಾಗ ನಂದು ಏನೇ ಇರಲಿ, ನನ್ನ 2 ತಾಸ ಸರ್, ದಿನ 2 ತಾಸು ನಮ್ಮ ಸಮಾಜಕ್ಕೆ ನಾನು ಮೀಸಲಾಗಿ ಶ್ರಮ ಪಡ್ತೀನಿ. ಏನೇ ಇರಲಿ ನಮ್ಮ ಸಮಾಜ ವಿಷಯಕ್ಕೆ ಬಂದಾಗ.
ಓಕೆ, ನೀವು ಗೆಲ್ಲೋ ವಿಶ್ವಾಸ ಐತೆ?
ನೋಡ್ರಿ, ಈಗ ನನ್ನ ಗದಗ ಬೆಟಗೇರಿ ಜಮಾತಿನ ಗುರು ಹಿರಿಯರು ಹಾಗೂ ಜಮಾತಿನ ಅಧ್ಯಕ್ಷ ಮತ್ತು ಸದಸ್ಯರು ನನ್ನ ನಿಲ್ಸಿದಕ್ಕೆ ನಾನು ನಿಂತಿದ್ದು.
ಓಕೆ.
ಅದು ನಂದು ನಿಂದ್ರುವಂತ ವಿಚಾರ ಇದ್ದಿದ್ದಿಲ್ಲ. ಅಂತದ್ ಹತ್ತದಿಂದ ನನ್ನ ವಿಚಾರ ಅಂದ್ರೆ ನನ್ನ ಗದಗ ಬೇಟಿ ಅಂಜುಮನ್ ಇಸ್ಲಾಂ ಸಂಸ್ಥೆ ಹಾಗೂ ನಮ್ಮ ಎಲ್ಲಾ ಗುರು ಜಮಾತಿಗೆ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಖಡಕ್ ನನ್ನ ವಿಚಾರ ಅಂದ್ರೆ ಅದು ನೀನ್ ಕೆಲಸ ಮಾಡು, ನಿನ್ ಕಡೆ ಅರ್ಹತೆ ಐತಿ, ನೀ ಎಲ್ಲಾರು ಹಚ್ಕೊಂಡು ಹೊಕ್ಕಿ, ನಿನ್ ಕಡೆ ಅಂತದ್ದು ಸಮರ್ಥ ಐತಿ ಅಂತೇಳಿ ಅವ್ರ ವಿಶ್ವಾಸ ತಗೊಂಡಿದ್ದಕ್ಕೆ ನಾನು ನಿಂತಿದ್ದು.
ನಿಮ್ ಕಡೆ ಏನ್ ಅರ್ಹತೆ ಐತೆ ಅಂದ್ರೆ ಅದನ್ನೇನ್ ಗುರುತಿಸ್ತೀರಿ ನೀವು? ನಿಮ್ ವಾರ್ಡ್ನಾಗ ಏನ್ ಕೆಲಸ ಮಾಡ್ರಿ?
ಮತ್ತ ಈಗ ನಾವು ಮೆನಾರಿಟಿ ರೊಕ್ಕ ತೊಗೊಂಬಂದೀವಿ.
ಓಕೆ.
ಸನ್ಮಾನ್ಯ HK Patil sir ಆಶೀರ್ವಾದದೊಂದಿಗೆ ಜಮೀರ್ ಸಾಬ್ ಖಾನ್ ಮಿನಿಸ್ಟರ್, ಸಲೀಂ ಅಹಮದ್ ಹಲವಾರು ಮಿನಿಸ್ಟರ್ ಮಠ ನಂದು ಸಂಬಂಧ ಐತಿ, ಪ್ರೀತಿ ವಿಶ್ವಾಸ ಇಟ್ಕೊಂಡ್ ಬಂದೀನಿ.
ಓಕೆ, ಎಷ್ಟು ತಂದಿರ ರೊಕ್ಕ?
ಅವರು 2 ಕೋಟಿ ರೂಪಾಯಿ, ಟೋಟಲ್ 5 ಕೋಟಿ ರೂಪಾಯಿ ನಾನು ಸಾಹೇಬ್ರನ್ನ ಅನುಕೂಲ ಮಾಡಿಕೊಟ್ಟಿದ್ರು. ಜಮೀರ್ ಸಾಹೇಬ್ ಕಡೆ ಹೋಗಿ ನೀನೆಲ್ಲ ಅಡ್ಡಾಡಿ ಮಾಡಿದ್ದಕ್ಕೆ ಅದು ನಮ್ಮ ವಾರ್ಡ್ನಲ್ಲಿ 2 ಕೋಟಿ ರೂಪಾಯಿ ನಾ ಕೆಲಸ ಮಾಡಿ ಮೆನಾರಿಟಿ ರೊಕ್ಕ ತೊಗೊಂಬಂದ.
ನಗರಸಭೆ ಬಿಟ್ಟು.
ನಗರಸಭೆ ಬಿಟ್ಟು ಸರ್, ಇದು ಮೆನಾರಿಟಿ ಇದು. ಈಗ ಮೆನಾರಿಟಿದ ಕೆಲಸ ಇವ ಮಾಡ್ತಾನಲ್ಲ, ಇಷ್ಟು ತಂದು ನಾವು ತನ್ನ ವಾರ್ಡಿನ ಅಭಿವೃದ್ಧಿ ಮಾಡಿ ನೀನು ನಮ್ಮ 35 ವಾರ್ಡಿನ ನಮ್ಮ ಸಮಾಜ ದೊಡ್ಡದು, ನೀ ಮಾಡಿದೆಲ್ಲ ಮುಲ್ಲಾ ಸಾಬ, ನೀನ್ ನಿಂದ್ರಬೇಕಂತ ಹೇಳಿದಾಗ ನಮ್ದೇ ಆದಂತ ಒಂದು ಜಾಗ ಐತಿ. ನಮ್ಮ ಗದಗ ಬೆಟಗೇರಿ ಅಂಜುಮನ್.
ಅದ ನಿಮ್ಮ ವಾರ್ಡ್ ಒಳಗೆ 21 ಗುಂಟೆ ಜಾಗ ಅಂಜುಮನ್.
ಐತಿ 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 ಐತಿ. ನಾವು 3.5 ವರ್ಷದಿಂದ HK Patil ಸಾಹೇಬರು ಬಂದು ಗುದ್ಲಿ ಪೂಜೆ ಮಾಡೋಗ್ಯಾರ. ನಮ್ಮ ಹಿಂದ್ಕ ಅಂಜುಮನ ಸದಸ್ಯರೇನಿದ್ದಲ್ಲ, ಅಧ್ಯಕ್ಷರು ಗದಗಪೇಟೆ ಅಂಜುಮನ ನಮ್ಮೆಲ್ಲ ಹಿರಿಯರು, ಅವರು ಸಾಕಷ್ಟು ಕಷ್ಟಪಟ್ಟು ತಮ್ಮ ಶ್ರಮದಿಂದ ಒಂದು ಜಾಗವನ್ನು ನನ್ನ ವಾರ್ಡಿನಲ್ಲಿ ಉಳಿಸಿದ್ದಾರೆ. ಅವ್ರಿಗೆ ನಾನು ಅಸ್ಸಲಾಂ ಅಲೈಕುಮ್ ಹೇಳ್ತಿ ಕೋಟಿ ನಮಸ್ಕಾರ ಮಾಡ್ತೀನಿ. ಯಾಕಂದ್ರೆ ನಂದೇ ಆ ವಾರ್ಡಿನಲ್ಲಿ ಅಷ್ಟು ಜಾಗ ಉಳಿಸ್ಯಾರ. ಮತ್ತ ಅದಕ್ಕೆ ನೇರವಾಗಿ ನಾ ಕೆಲಸ ಮಾಡ್ಬೇಕಲ್ಲ ಎಲ್ಲಾರು ಕರ್ಕೊಂಡು. ಆ ಆಸ್ತಿ ಗದಗ ಪೇಟೆ ಅಂಜುಮನ್ ನಮ್ಮ ಸಮಾಜದ್ದು, ಸಮಾಜಕ್ಕೆ ನಾನು ನಿಂತು ಕಟ್ತೀನಿ ಅನ್ನೋದು ನನಗೆ ವಿಶ್ವಾಸ ಐತಿ.
ಏನ್ ಕಟ್ಟವ್ರು, ಏನ್ ಮಾಡ್ರು, ಯೋಜನೆ ಏನು?
ಗದಗ ಬೆಟಗೇರಿ ಜಮಾತ್ನವರು ತಮ್ಮ ತಮ್ಮ ಅನಿಸಿಕೆ ಅದಾವ ಸರ್. ಹಿಂಗೆ ಹೇಳಿದ್ನಲ್ಲ, ಶಾಲೆ ಆಗ್ಬೇಕು, ಶಿಕ್ಷಣ ಆಗ್ಬೇಕು, ಮಕ್ಕಳಿಗೆ ಕಂಪ್ಯೂಟರ್ ತರಬೇತಿ ಕೇಳಬೇಕು, ಹಲವಾರು ಸಮುದಾಯ ಭವನ ಆಗ್ಬೇಕು.
ಸಮುದಾಯ ಭವನ
ಇದು ನಿರ್ಣಯ ನಂದಲ್ರಿ ಸರ್, ಇದು ಗದಗ ಬಿಟ್ಟು ನಮ್ಮ ಸಮಾಜ ನಿರ್ಣಯ ಏನ್ ಮಾಡ್ತಾರ, ನೇರವಾಗಿ ಅವ್ರು ಏನ್ ಹೇಳ್ತಾರ ನಾನು ತಲೆಬಾಗಿ ಕೆಲಸ ಮಾಡ್ತೀನಿ.
ಓಕೆ, ಗೆದ್ದು ಬಂದ ಮೇಲೆ
ಗೆದ್ದು ಬಂದ್ಮ್ಯಾಗ ಮಾಡ್ತೀನಿ, ಗೆದ್ದು ಮುಂದೆ ಮಾಡ್ತೀನಿ. ಯಾಕಂದ್ರೆ ನಾವು 6 ಮಂದಿ ಮೆಂಬರ್ ಅದೀವಿ ಗದಗ ಬೆಟಗಿಯೊಳಗೆ. ನಮ್ಮ ಸಮಾಜದವ್ರು 6 ಮಂದಿ ಐತಿ. ಶೆಟ್ಟಿ ಅವರು ಹಲವಾರು 6 ಮಂದಿ ಗೊತ್ತದಲ್ಲ ಹೆಸರು ಹೇಳೋಕ್ಕಿಂತ ಅವ್ರ ಕಡೆ ಹೋಗ್ತೀನಿ, ಸಮಾಜ ಅವಳು ಹೇಳ್ತೀನಿ, ಅವರು ಸಮಾಜದವ್ರ. ಮತ್ತ್ ಸಮಾಜ ತ್ಯಾಗ ಮಾಡ್ಲಿಕ್ಕೆ ಮತ್ತೆ ಎಲ್ಲ ಮಾಡ್ಬೇಕು. ಈ ದಿವಸ ನಾವು ಮಾಡಿವೇ ಇಲ್ಲೋ ಗೊತ್ತಿಲ್ಲ, ಆದ್ರೆ ಈಗ ಮಾಡ್ಬೇಕು.
ಓಕೆ
ನಾವು 3 ವರ್ಷ ನಾನು ನಿಂದ್ರದು, 3 ವರ್ಷ ಮಟ್ಟ ನಿಂದ್ರವ, 3 ವರ್ಷ ಅಂತ ನಾನು ನಿಂದ್ರಲ್ಲ.
ಓಕೆ
ಮುಂದೆ ಮತ್ತೆ ಬೇರೆ ಅವಕಾಶ ಮಾಡ್ಕೊಡ್ತೀವಿ ಅಂಜುಮನ್ ಅಂತ ಹೇಳ್ತೀವಿ.
ಓಕೆ ಓಕೆ
ಆ ಆಸ್ತಿ ನಮಗೆ ಉಳಿಸ್ಯಾರ ಹಿರಿಯರು, ಅವ್ರಿಗೆ ಅಭಿನಂದನೆ ಸಲ್ಲಿಸಿ ನಾವು 6 ಮೆಂಬರ್ ನಮ್ಮ ನಗರಸಭೆಯಿಂದ DC ಅವ್ರ ಮನೆ ಕೊಟ್ಟು ನಮ್ಗೆ ಏನಾರು ಅನುಕೂಲ ಮಾಡಿಕೊಡ್ರಿ ಸರ್, ಇಂಥ ಜಾಗ ಐತಿ ಹೇಳಿ ನಗರಸಭೆ ಅನುದಾನ ತೊಗೊಂಡ್ಬರ್ತೀವಿ.
ಓಕೆ.
ಮತ್ತೆ ಹೆಚ್ಚಿನ ಅನುದಾನ ನಮ್ಮ ಜಮೀರ್ ಸಾಬ್ರ ಅದಾರ, ಸನ್ಮಾನ್ಯ HK Patil minister ಅದಾರ, ಹೋಗ್ತೀವಿ, ನಮ್ಮ ಸಮಾಜ ಅಳು ಹೇಳ್ತೀವಿ, ಹೋಗಿ ಅದು ರೊಕ್ಕ ತಂದು ಕೆಲಸ ಮಾಡು.
ನೀವು ಪಕ್ಷೇತರದಿಂದ ಆರಿಸಿ ಬಂದ್ರಿ, ನಿಮ್ಗೆ ಯಾಕೆ ಅವ್ರು ಹೆಲ್ಪ್ ಮಾಡ್ಬೇಕು?
ಯಾವ್ದ್ರಿ
ಕಾಂಗ್ರೆಸ್ನವ್ರು ಯಾಕೆ ಹೆಲ್ಪ್ ಮಾಡ್ತಾರೆ?
ಸಮಾಜ ಕೆಲಸ ಅಲ್ರಿ, ಇದು ಪಕ್ಷದಲ್ಲ ಅಂತ ಹೇಳ್ಬಿಟ್ಟು, ಇದು ಕಾಂಗ್ರೆಸ್ ಬಿಜೆಪಿ ಪಕ್ಷದ ಅಲ್ಲ, ಇದು ಗದಗ ಬೇಟಿ ಸಮಾಜದ ಕೆಲಸ. ಮುಸಲ್ಮಾನರು ಒಟ್ಟಾಗಿ ಒಕ್ಕಟ್ಟಾಗಿ ಕೆಲಸ ಮಾಡುವುದು, ಹಿಂದೂನವ್ರು ಏನ್ ಮಾಡ್ಯಾರ ಅವ್ರ ಹಿಂದೆ ಹೋತು, ಮುಂದೆ ಏನ್ ಮಾಡ್ಬೇಕಂತ ನಮ್ಗೆ ನಿನ್ಸ್ಯಾರ ಅವ್ರು ಕರ್ಕೊಂಡು ಮಾಡ್ಕೊಳ್ಳೋದು.
ಓಕೆ ಓಕೆ
ಹಿಂದವರು ತಮ್ಮ ಶ್ರಮದಿಂದ ಆಸ್ತಿಯನ್ನು ನಾನು ವಾರ್ಡ್ನ್ಯಾಗ ಮಾಡ್ಯಾರ, ಅದನ್ನ ಹೆಮ್ಮೆ ವಿಷಯ. ನಾ ಈ ದಿವಸ ನೀನು ಏನ್ ಮಾಡಿ ಏನ್ ಮಾಡಿ ಅಂತ ಕೇಳ್ತಿದ್ರು ಅವ್ರು ಕೆಲವು ಮಂದಿ ನನಗೆ, ತಗೋರಿಪ್ಪ ಈಗ ನಾನು ನಿಂತೀನಿ ಸಮಾಜಕ್ಕೆ ಮೀಸಲಾಗಿ ನಾ ಅದೀನಿ, ನನಗೆ ನೀವು ಪ್ರತಿ ವಾಡಿಗೆ ಕರಿ, ಪ್ರತಿ ಮಸೂದಿ ಕರಿ, ನಾನು ನಿಂತ ಕೆಲಸ ಮಾಡ್ತೀನಿ, ತಾವೇನು ಹೇಳಿದೆ ಆ ಹಾದಿ ಮ್ಯಾಗ ಹೋಗ್ತೀನಿ.
ಓಕೆ ಓಕೆ.
ಹಿರಿಯರ ಹಾದಿ ನನ್ನ ಹಾದಿ
ಇಲ್ಲಿ ಅಂಜುಮನ್ದಾಗ ಬಿಡ್ಬೇಕಲ್ಲ ನಿಮ್ಗೆ ಮಾಡಿ ಕೆಲಸ ಮಾಡಕ್ಕೆ 11 ಮಂದಿ ನಿಮ್ಮ ಇದರಿಂದ.
ಸರ್. ಅವರು ಮಾಡ್ಯಾರ ಸರ್ ಆಸ್ತಿ ಅದು, ಮತ್ತೆ ಅವ್ರು ಮಾಡಿದ ಆಸ್ತಿ ಮತ್ತೆ ಅವ್ರಿಗೆ ನಾವು ಮಾಡ್ಬೇಕಲ್ಲ.
ಹೌದಾ? ಹ್ಮ್ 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 ಹ್ಮ್
ಆರಿಸಿ ಬರೋರ ಒಳ್ಳೆಯವ್ರು ಬರ್ತಾರ್ರಿ, ಒಳ್ಳೆ ಜನ ಬಂದು ಒಳ್ಳೇನಾಗತ್ತೆ. ಎಲ್ಲಾರು ಒಳ್ಳೆ ಜನ ನಿಂತಾರ, ಆದ್ರೆ ಒಳ್ಳೆ ಬಂದು ಒಳ್ಳೇದಾಗೇ ಆಗತ್ತೆ.
ಹ್ಮ್ ಹ್ಮ್
ಚಲೋ ಮಾಡೋ ಎರಡು ಮಾತು ಬರುವ, ಕೆಟ್ಟ ಮಾಡೋದು ಎರಡು ಮಾತು ಮಾತಾಡ್ರ, ಅವ್ರು ಹೇಳ್ತಿರ್ತಾರ ನಮ್ಮ ಮುಂದುವರಿವ್ರು.
ಹ್ಮ್ ಹ್ಮ್
ಅದಕ್ಕೆ ನಾ ಹೇಳ್ತೀನಿ, ಗದಗ ಬೆಟಗೇರಿ ಒಂದು ವಿಶ್ವಾಸಕ್ಕೆ ನಮ್ಗೆ 30,000-40,000 ಜನ ಅದಾರ. ಅವ್ರ ವಿಶ್ವಾಸ ತಗೊಂಡು ಆ ಸ್ಥಾನದಾಗ ಒಂದು ಜಾಗ ಐತಿ, ಇನ್ನೂ ಎಲ್ಲೆಲ್ಲಿ ಜಾಗ ಅಂತ ನನಗೆ ಗೊತ್ತಿಲ್ಲ ಸರ್.
ಹ್ಮ್
ಆದ್ರೆ ಇದು ಜಾಗ ನನ್ಗೆ ಯಾಕೆ ಗೊತ್ತಾತಂದ್ರೆ ನಮ್ಮೇ ಕಮಿಟಿ ಅಂಜುಮನ್ ಬಂದು ಸಾಹೇಬ್ರ ಕರ್ಕೊಂಡು ಪೂಜೆ ಮಾಡಿಸಿದ್ ಗೊತ್ತು.
ಹ್ಮ್.
ಹಿಂಗಾಗಿ ನಾವು ಹಿಂದೂ ವಿಶ್ವಾಸ ತೊಗೊಂಬಂದು ಎಲ್ಲಾರು ಕೆಲಸ ಮಾಡೋದು ನನ್ನ ಜವಾಬ್ದಾರಿ
ನಿಮ್ಮ ಮತದಾರರಿಗೆ ನಿಮ್ಮ ಅಪೀಲ್ ಏನು?
ಇದ ಸರ್ ನಾ ಹೇಳೋದು ಮನವಿ.
ನಿಮ್ಮ ಮನವಿ?
ನಾನು ಗದಗ ಬೆಟಗೇರಿ ನಮಗೆ ಅಂಜುಮನ್ ಇಸ್ಲಾಂ ಹಾಗೂ
ಉಲ್ಟಾ ಇಡ್ರಿ.
ಜಮಾತ್ನವ್ರಿಗೆ ಹೇಳೋದು ಇಷ್ಟ ಸರ.
ಹ್ಮ್
ನಂದು ಈಗಿನ 11 ಮಂದಿ ನಾವು ಬರ್ತೀವಿ, ಒಳ್ಳೆ ಜನ.
ಹ್ಮ್
ಇನ್ನು 11 ಜನ ಬಿಟ್ಟು ಉಳ್ಕಿದೇನ ಅದಿರಲ್ಲ, ಅವ್ರಿಗೂ ಕರ್ಕೊಂಡು ಇಡೀ ಗದಗ ಬೆಟಗೇರಿ ನಮ್ಮ ಸಮಾಜ ಕರ್ಕೊಂಡು ಅವ್ರು ಏನ್ ದಾರಿ ತೋರ್ಸಾರ ಆ ಕೆಲಸ ಮಾಡೋದು.
ಹ್ಮ್
ನಂದು ಗುರುತು
ಮೈಕ್.
ಮೈಕ್, ನನ್ನ ಕ್ರಮ ಸಂಖ್ಯೆ 5.
ಹ್ಮ್ ಹ್ಮ್
ತಾವು ನನಗೆಲ್ಲ ನೋಡಿದಿರಿ, ಮತ್ತೊಮ್ಮೆ ಈಗ ನಾ ಬಂದೀನಿ, ಇನ್ನೊಮ್ಮೆ ನೋಡಾಕತ್ತೀರಿ. ಕೆಲಸ ಮಾಡಿ ಗದಗ ಬೆಟಗೇರಿ ಜನ ಎಲ್ಲಾರು ನೋಡಿದಾರೆ, ನನಗೆ ವಿಶ್ವಾಸ ತಗೊಂಡು ನನಗೆ ಮತದಾನ ಮಾಡಿಸ್ತಾರ ಮಾಡ್ತಾರ ಅಂತ ನನಗೆ ವಿಶ್ವಾಸ ಐತಿ.
ಹ್ಮ್ ಹ್ಮ್ ಓಕೆ.
ಈಗ ತಾವೇನು ಅಂದ್ರಲ್ಲ ಸರ, ಈಗ ನಿಮ್ಗೆ ಕೊಡುಗೆ ಏನು ಅಂತೇಳಿ, ಅದ ಕೊಡುಗೆನ ನೀರಾಗದು. ನಮ್ಮ ಸಮಾಜದ ಒಂದು ಕಟ್ಟಡ ಮಾಡಬೇಕು, ಅದನ್ನ ಮಾಡೇ ತೀರ್ತೀನಿ. ನಾ ಗೆಲ್ಲಿ ಬೀಳಿ, ನಮ್ಮ ಮೆಂಬರ್, ನಮ್ಮ ಹೆಣ್ಮಕ್ಳು ಅದಾರ, ನನ್ನ ಕಡೆ ಎಷ್ಟು ಸಾಧ್ಯ ಆಗತ್ತೆ ನಾನು ಅನುದಾನ ತೊಗೊಂಬರ್ತೀನಿ. ಹೆಚ್ಚಿಂದ ನಮ್ಮ ಸಾಹೇಬ್ರು ಅದಾರ, ಅವ್ರು ಭೇಟಿ ಹಾಕೀನಿ, ಜಮೀರ್ ಸಾಹೇಬ್ ಕಡೆ ಹೋಗ್ತೀನಿ, ಹಲವಾರು ಸಾಹೇಬ್ರ ಕಡೆ ನಂದು ಆಲ್ರೆಡಿ ಟಚ್ ಐತಿ. ಹೋಗಿ ನಮ್ಮ ಮನೋರಮ ನಮ್ಮ ಸಮಾಜ ಹಿಂಗೈತಿ, ಅವು ಮಾಡಬೇಕು ಸರ್ ಅಂತೇಳಿ ನಮ್ಮ ಕಮಿಟಿ ಕರ್ಕೊಂಡು ಹೋಗಿ, ಗದಗ ಬಿಡಿ ಹಿರಿಯರು ಕರ್ಕೊಂಡು ಹೋಗಿ ಅನುದಾನ ತರೋದು ಜವಾಬ್ದಾರಿ ನಂದು. ಗೆಲ್ಲೋ ಬಿಡೋದು ಜನರು ಬಿಟ್ಟಿದ್ದು, ಅದು ಕೆಲಸ ಮಾಡೋದು ನೇರ ಅದು ಮಾಡೋದು. ಅದು ನಮ್ಗೆ ಗದಗ ಬಿಡ್ರಿ ಜನರಿಗೆ ನನಗೆ ಉಳಿಸಿ ಹೋಗ್ಯಾರಲ್ಲ ಆಸ್ತಿ, ಅದು ನನ್ನ ವಾರ್ಡ್ನ್ಯಾಗ, ಅದು ನನ್ನ ಖುಷಿ ತಂದೈತಿ. ಅವ್ರಿಗೆ ನಾನು ಇನ್ನೊಮ್ಮೆ ಅಭಿನಂದಿಸ್ತೀನಿ. ಅವ್ರು ಅಸ್ಸಲಾಮ್ ಅಲೈಕುಮ್ ಅಂತ ಹೇಳ್ತೀನಿ, ಯಾಕಂದ್ರೆ ಅವ್ರು ದೊಡ್ಡವರು, ಅವ್ರು ಕರ್ಕೊಂಡ ಮಾಡ್ತೀನಿ. ಹಿಂದನ್ನು ಏನ್ ಮಾಡ್ಯಾರ ಹಿರಿಯರಿಗೆ ಕರ್ಕೊಂಡ ಮಾಡ್ತೀನಿ.
ಓಕೆ, ನೀವೇನು ಮತ್ತೆ ಹಿಂದಿ ಒಳಗೆ ಏನಾರ ಈಗ ಹೇಳೋದೈತನ?
ಹಿಂದಿ ಒಳಗೆ ಏನಾಗಿದೆ, ಕನ್ನಡ ಭಾಷೆನ ಮೊದಲು ಆದ್ರೂ ನಮ್ಮ ದೈವ ಎಲ್ಲ ಹೇಳೋದು. गदग बेटगेरी अंजुमन इस्लाम सब भाईचारों को अब्दुल मुनाफ अस्सलाम वालेकुम। मेरे प्यारे भाइयों, बुजुर्गों, दोस्तों, आज के दिन एक मसला हमारा अंजुमन का है, सब जने एक होना पहली बात। इलेक्शन होए के बाद सब जने एक ही समय उन्होंने ग्रुप तो होते नहीं कि क्या होते हैं, सब जने हमारे भाई से इसमें क्या भी ऐसा ऐसा बात करने, सब जने मिलकर एक हो करेंगे। ये गदग बेटगेरी में जो हमारे बड़े लोग करें, क्या सी कहता हुआ उन करें, उनको अभी मैं शुक्रिया अदा करता हूँ। ठीक है, तो उन बड़े, हमें छोटे, आज छोटे को बड़े भूलने आता नहीं, बड़े लेको सब जन मिला कर करेंगे बोल को तुम ना ये बार 20 पाड़ तारीख को रविवार दिन है, संडे दिन है, जल्दी से 8 बजे से 4 बजे टाइमिंग दिए और होए सर का कितने जन वोट करें, जल्दी आज डालने की कोशिश करो। ये जमात का काम है, ये हमारा जमात इस्लाम का काम है बोल को मैं बोलता हूँ। सब जन को ये ठेर को करेंगे बोल को सब जन विश्वास लेको मैं करता हूँ, बोल को मुझे खुशी है। अल्लाह ताला मुझे एक मौका दिया है काम करने, मैं तुम्हारे बात के ऊपर चल को तुम्हें जो बोलते हैं उसके निर्धार को मैं जमात का नाम रखने काम करता हूँ बोल को मैं ज़्यादा बेटी के लोग बोलता हूँ। अस्सलाम वालेकुम।
ಇದುವರೆಗೆ ಅಬ್ದುಲ್ ಮುನಾಫ್ ಮುಲ್ಲಾ ಅವ್ರ ಮಾತುಗಳನ್ನು ಕೇಳಿದ್ರಿ. ಬಹಳ ಪ್ರಾಂಜಲ ಮನಸ್ಸಿಂದ ಹೇಳಿದ್ದಾರೆ. ನಾನು ಯಾಕೆ ಚುನಾವಣೆ ನಿಂತೀನಿ, ಸಮಾಜಕ್ಕೆ ನಂದು ಕೊಡುಗೆ ಏನು, ಮುಂದೇನು ಮಾಡಬೇಕು, ಅಂಜುಮನ್ ಅಂದ್ರೆ ಏನು, ನನ್ನ ವಿಚಾರಗಳೇನು, ಆ ಕಮಿಟಿಗೆ ನನ್ನ ಸೇವೆ ಏನು ಎಲ್ಲ ಹೇಳಿದ್ದಾರೆ. ಮತ್ತು ನಮ್ದು ಲಿಂಕ್ ಹೆಂಗಿದೆ, ಏನು ಎಂತು ಎಲ್ಲ. ಒಟ್ಟು ಚುನಾವಣೆಯಲ್ಲಿ ಪಕ್ಷೇತರಾಗಿ ಸ್ಪರ್ಧೆ ಮಾಡಿದ್ದಾರೆ. ಒಳ್ಳೆ ಕೆಲಸಗಾರರಿಗೆ ಅವಕಾಶ ಕೊಡಬೇಕಾಗಿದ್ದು ಮತದಾರರ ಕರ್ತವ್ಯ. ಯಾಕಂದ್ರೆ ಕೆಲಸ ಮಾಡುವಂತ ಉತ್ಸಾಹ ಇದೆ ಅವರಿಗೆ. ನಾನು ಒಂದಾಗಿ ಕೆಲಸ ಮಾಡ್ತೀನಿ ಹೇಳಿದ್ದಾರೆ. ಸೊ ಹಾಗಾಗಿ ಅಂಥವ್ರನ್ನ ಗುರುತಿಸುವಂಥದ್ದು ಮತದಾರರ ಮೇಲೆ ಅವಲಂಬಿತ ಆಗಿದೆ. ಯಾರ್ಯಾರಿಗೋ ನೀವು ಓಟ್ ಹಾಕಿ ಇನ್ನೇನೋ ಮಾಡಿ ಮತ್ತೇನೋ ಈಗ ನೋಡ್ತಿರಲ್ಲ, ಚುನಾವಣೆ ಅಂದ್ರೆ ಏನು, ಈ ಇಲೆಕ್ಷನ್ ನಿಂತವ್ರ ಪರಿಸ್ಥಿತಿ ಏನು, ಮತ್ತು ಉಳಿದಿದ್ದೇನು, ಇವೆಲ್ಲ ಸಾಮಾನ್ಯ ಈಗ ಎಲ್ರಿಗೂ ಗೊತ್ತಿದೆ. ಸೊ ಆ ಸ್ಥಾನಕ್ಕೆ ಬೆಲೆ ಕೊಡಬೇಕು. ಆ ಯಾಕೆ ನಿಂತ್ಕೊಂಡಿನಿ, ಮತದಾರ ಕೊಟ್ಟಂತ ಮತಕ್ಕೆ ಏನ್ ಕೊಡಬೇಕು ಅನ್ನೋರ್ಗೆ ಬಹಳ ಹೆಚ್ಚು ಒತ್ತು ಕೊಡಬೇಕಾಗತ್ತೆ. ಅವರು ಸ್ಪಷ್ಟವಾಗಿ ಹೇಳಿದ್ದಾರೆ, ನಾನು SLC ಕಲ್ತರೂ ಕೂಡ ಒಂದು ಒಳ್ಳೆ ಒಳ್ಳೆಯ ಸಂಬಂಧಗಳನ್ನು ಇಟ್ಕೊಂಡು ಈಗಾಗಲೇ ವಾರ್ಡಿಗೆ ಬಹಳಷ್ಟು ಕೆಲಸ ಮಾಡಿದ್ದಾರೆ ಅವರು. ಇಲ್ಲಿ ಕೂಡ ಆಯ್ಕೆ ಆದ್ರೆ ಉತ್ತಮವಾದಂಥ ಸೇವೆಯನ್ನು ಕೊಡುವಂತ ಭರವಸೆಯನ್ನು ಕೊಟ್ಟಿದ್ದಾರೆ. ಸೊ ಅದಕ್ಕೆ ಅಬ್ದುಲ್ ಮುನಾಫ್ ಮುಲ್ಲಾ ಒಳ್ಳೆ ಕೆಲಸಗಾರಿದ್ದಾರೆ. ಆಮೇಲೆ ಅವರಿಗೆ ಜಮಾತ್ ಬಗ್ಗೆ, ಅಂಜುಮನ್ ಬಗ್ಗೆ, ಇಸ್ಲಾಮಿಕ್ ಬಗ್ಗೆ, ಮುಸ್ಲಿಂ ಮತದಾರರ ಬಗ್ಗೆ ಬಹಳ ಕಾಳಜಿ ಇದೆ. ಸೊ ಅಂಥವ್ರಿಗೆ ಅವಕಾಶ ಸಿಗಬೇಕು. ಆ ನಿಟ್ಟಿನಲ್ಲಿ ಇವತ್ತು ಅವ್ರು ಬಂದು ನಮ್ಮ ಟಿವಿಗೆ ಬಂದು ಕುತ್ಕೊಂಡು ಎಲ್ಲ ವಿಚಾರಗಳನ್ನ ನಿಮ್ಮ ಜೊತೆಗೆ ಹಂಚ್ಕೊಂಡಿದ್ದಾರೆ. ಅವರ ಗೆಲುವು ನಿಮ್ಮ ಕೈಯಲ್ಲಿದೆ. ಈ ನಿಟ್ಟಿನಲ್ಲಿ ನೀವೆಲ್ಲ ಚಿಂತನೆ ಮಾಡುವಂತ ಅಗತ್ಯ ಇದೆ. ಅವರಿಗೆ ನಮ್ಮ ಟಿವಿಗೆ ಬಂದಿದ್ದಕ್ಕೆ ನಿಮ್ಮೆಲ್ಲರ ಪರವಾಗಿ ಅಭಿನಂದನೆ ಸರ್.
10 ವರ್ಷ ಕೆಲಸ ಮಾಡೀನಿ. Anant Karkal ಸರ್ ಬಗ್ಗೆ ಗೊತ್ತೈತಿ ಅವ್ರಿಗೆ ಮೊದಲೇ ಸರ್. ಇಲ್ಲಿ ಮಟ್ಟ ಕರ್ಸಿರಲ್ಲ, ನನ್ನ ಕುಟುಂಬದವ್ರು ನಿಮ್ಗೆ ಯಾವತ್ತೂ ಬರೀದಿಲ್ಲ.
Okay, thank you.
ನಮಸ್ಕಾರ.